ಒಂದೊಂದ್ಸರಿ ಮಾತಾಡಿಲ್ಲ. ಫ್ರೆಂಡ್ ಅಂತಿದ್ದಾರೆ. ತಪ್ಪಿಲ್ಲ ಕೃಷ್ಣ ಬ್ರೋ, ಆರಾಮಾಗಿರಿ ಅಂತಿದ್ದಾರೆ. ಈಗ ಸಿಕ್ಕಿದ್ದೀರಾ, ಜಾಸ್ತಿ ಮಾತಾಡೋಕ್ಕಾಗಲ್ಲ ನೋಡಿ, ನಾಳೆ ಸಿಗ್ತೀನಿ. ಓಕೆ ಓಕೆ, ನಾನು ನಾಳೆ ಅದೇ ನಮ್ಮ ಓನರ್ ಇದ್ದರೆ ನಾನು ಮಾತಾಡಲ್ಲ, ಇವಾಗಿಲ್ಲ ಅಂತ ಮಾತಾಡ್ತಾ ಇದ್ದೀನಿ. ಓನರ್ ಇಲ್ಲ, ಓನರ್ ಅಮ್ಮ ಇದ್ದಾರೆ, ಆದರೂ ಮಾತಾಡ್ತಾ ಇದ್ದೀನಿ. ಸಚಿನ್ ಎಷ್ಟು ಮಾತಾಡಿಸ್ಬೇಕು ನಾನು ಅಂತಿದ್ದಾರೆ. ಹೇಳು ಜೋ ಅಂತಿದ್ದಾರೆ. ನಿಮ್ಮ ಒನ್ ವೀಕಿಂದ ನೋಡ್ತಾ ಇದ್ದೀನಿ. ಹಾಂ, ಅದೇ ಮೆಸೇಜ್ ಹಾಕಿದ್ರಿ. ಮತ್ತೆ ಮಾಡಿದೆ, ನೀವು ಅದೇ ಲೇಟಾಗಿ ಹೇಳಿದ್ರಲ್ಲ. ಇವತ್ತು ಬೇರೆ ಮಧ್ಯಾಹ್ನ ನಾನು ಮಲಗಿದ್ದೆ, ಇವಾಗ ಲೈವ್ ಮಾಡ್ತಾ ಇದ್ದೀನಿ. ನೋಡಿ ನಾನು ಬಂದೆ. ಊಟ ಸಚಿನ್ ಅಂತಿದ್ದಾರೆ. ಯಾರನ್ನ ಫ್ರೆಂಡ್ ಅಂತಿದ್ದಾರೆ. ಆಯಿತು ಜೋ ನಿಂದು ಅಂತಿದ್ದಾರೆ. ಅಯ್ಯೋ ನಿಮ್ಮನ್ನೇ ಫ್ರೆಂಡ್. ಹೌದಾ? ಸಚಿನ್ ಬಂದಿಲ್ಲ ನಮ್ಮ ಲೈವಿಗೆ, ಇವತ್ತು ಬಂದಿದ್ದು. ಮತ್ತು ನಮ್ಮ ಅವಾಗೆಲ್ಲ ಬಂದಿದ್ದು, ಇವಾಗ ಇವಾಗ ಬಂದಿಲ್ಲ. ಹೌದಾ ಫ್ರೆಂಡ್, ಯಾಕೆ ಅಂತಿದ್ದಾರೆ. ಆಯಿತು ಊಟ ಅಂತಿದ್ದಾರೆ ಜ್ಯೋತಿ ಸಿಸ್ಟರ್. ದಿನ ಹಾಕಿ ಇನ್ಮೇಲೆ ಜ್ಯೋತಿ ಸಿಸ್ಟರ್ ವಿಡಿಯೋಸ್ ಚೆನ್ನಾಗಿ ಹಾಕ್ತಿದ್ರಲ್ಲ, ಕಂಟಿನ್ಯೂ ಮಾಡಿ. ಲೈವ್ ಮಾಡಿದ್ದೆ ನಾನು ಫ್ರೆಂಡ್ ಇವತ್ತು. ಹೌದಾ? ಎಷ್ಟು ಗಂಟೆಗೆ? ನಿಮ್ಮ ಚಾನಲ್ ಸರ್ಚ್ ಮಾಡಿ ಮಾಡಿ ಸಾಕಾಯ್ತು. ಕನ್ನಡ ಸ್ಪೋರ್ಟ್ಸ್ ಇದೆ ಇದೆ ಅಲ್ಲ. Okay Jyothi sister, bye bye, thank you sister, good night. ನಂದ friends, good night, good night sister. Jo good night ಅಂತಿದ್ದಾರೆ. ಬಟ್ ಚಾನಲ್ ನೇಮು ಮರ್ತೋಗಿತ್ತು, ಏನೋ ಏನೋ ಸರ್ಚ್ ಮಾಡ್ತಾ ಇದ್ದ. ಹೌದಾ ಜ್ಯೋತಿ ಸಿಸ್ಟರ್, ನಿಮ್ಮ ಆಶೀರ್ವಾದ, ಆರಾಮಿರುವೆ ಅಂತಿದ್ದಾರೆ. ನಾನು ಹೇಳ್ತಾ ಇರೋದಾ ಅಂತಿದ್ರೆ, ಹಾಂ ನಿಮಗೆ ಅದು. ನೀರು ಬಿಟ್ಟರು ನಮ್ಮ ಕಡೆ, ನೈಟ್ ನೀರು ಬಿಡ್ತಾರೆ.
Thank you. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡ್ರಿ. ಬಟ್ ಕನ್ನಡ ಅಫಿಷಿಯಲ್ ಸ್ಪೋರ್ಟ್ಸ್ ಅಂತ ಸರ್ಚ್ ಮಾಡ್ತಾ ಇದ್ದೆ, ಅದು ಬರ್ತಾನೆ ಇಲ್ಲ. ಸ್ಪೋರ್ಟ್ಸ್ ಅಫಿಷಿಯಲ್. ಆಯಿತು ಸಿಸ್ಟರ್, ಊಟ ನಿಮ್ದಾಯ್ತಾ? ಎಲ್ಲಿ ಮಕ್ಕಳು ಹೋದ್ರ ಹಾಸ್ಟೆಲ್ಗೆ? Ashok car Ashok, hi hi hi, welcome to my live. ಊಟ ಆಯ್ತಾ? ಇಲ್ಲಿ ಇದೆ ನೋಡು ಫ್ರೆಂಡ್, ಇವಾಗ ನೆನಪಿಟ್ಕೊಳ್ಳಿ ಅಂತಿದ್ದಾರೆ. ಅದು ದಿನ ಹಿಂಗೆ ನೋಡ್ತಿರ್ತೇವಲ್ಲ, ಸರ್ಚ್ ಮಾಡುವಾಗ ಗೊತ್ತೇ ಆಗಲ್ಲ ಏನೈತೆ ಅವ್ರ ಹೆಸರು ಅನ್ನೋದು. ಚಾನಲ್ ಬಂದೆ ಇರ್ರಿ, ನೀರು ಬಿಟ್ಟಿದ್ದಾರೆ ನೋಡ್ತೀನಿ. ಫ್ರೆಂಡ್ ಹೇಗಿದ್ದೀರಾ, ಊಟ ಏನು ಅಂತಿದ್ದಾರೆ.